ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ಇತ್ತೀಚೆಗೆ ಲೋಕಸಭೆಯಲ್ಲಿ ಸುದ್ದಿಯಲ್ಲಿರ್ತಕ್ಕಂಥ pay commission, eighteenth pay commission latest ಅಪ್ಡೇಟ್ನ ತಂದಿದ್ದೇನೆ. ಸಂಸದರಾದಂಥ ಆನಂದ್ ಬದೌರಿಯಾ ಹಾಗೂ ಸಂಸದರಾದಂಥ ಟಿ ಆರ್ ಬಾಬು ಅವರು ಪ್ರಶ್ನೆಗಳ ಸುರಿಮಳೆಯೇ ಸುರಿಸಿದರು ಲೋಕಸಭೆಯಲ್ಲಿ. ಇದೊಂದು ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಡಿಪಾರ್ಟ್ಮೆಂಟ್ ಆಫ್ ಎಕ್ಸ್ಪೆಂಡಿಚರ್ ಇಲಾಖೆಯ pay commission ರಚಿಸಲಾಗುತ್ತದೆ. ಮೊದಲನೇದಾಗಿ ನೋಡ್ಕೊಂಡು ಬರೋಣ. ಕೇಂದ್ರ ಸರ್ಕಾರಿ ನೌಕರರಿಗೆ ಎಂಟನೇ ವೇತನ ಆಯೋಗದ ಅನುಮೋದನೆ ಸಿದ್ಧತೆ. ಎಂಟನೇ ವೇತನ ಆಯೋಗವನ್ನು ಸ್ಥಾಪಿಸುವ ನಿರ್ಧಾರವನ್ನು ಪಿ ಎಂ ಮೋದಿ ಕೈಗೊಳ್ಳಲಿದ್ದಾರೆ ಎಂದು ಮಾಹಿತಿ ಮತ್ತು ಪ್ರಸಾರ ಇಲಾಖೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಜನವರಿ ತಿಂಗಳಲ್ಲೇ ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ತಿಳಿಸಿದರು. ಈ ಎಂಟನೇ ವೇತನ ಆಯೋಗ ಪ್ರಯೋಜನ ಏನ ಅಂತ, ಎಂಟನೇ ವೇತನ ಆಯೋಗ ರಚನೆಯಿಂದ ಏನೆಲ್ಲ ಪ್ರಯೋಜನ ಆಗಲಿದೆ ನೋಡೋಣ ಒಂದೊಂದಾಗಿ. ಈ ಎಂಟನೇ ವೇತನ ಆಯೋಗದಿಂದ ಏನೆಲ್ಲ ಪ್ರಯೋಜನ ಆಗಲಿದೆ ಅಂದ್ರೆ, ನಲವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಕೇಂದ್ರ ಸರ್ಕಾರಿ ನೌಕರರು ಸ್ಯಾಲ್ರಿ ಭತ್ಯೆ ರಚನೆ ಮತ್ತು ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ ಪೆನ್ಷನ್ ಹಾಗೂ ಹಣದುಬ್ಬರದ ಪರಿಣಾಮವನ್ನು ಸರಿದೂಗಿಸುವ ಉದ್ದೇಶದಿಂದ ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ತುಟ್ಟಿ ಭತ್ಯೆಯನ್ನು ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಭತ್ಯೆಯನ್ನು ಪರಿಷ್ಕರಿಸುವ ಸೂತ್ರವನ್ನು ಆಯೋಗವು ರಚಿಸಲಿದೆ. ಎಂಟನೇ ವೇತನ ಆಯೋಗ ರಚಿಸಲಿದೆ. ಹಾಗೂ ವೇತನ ಆಯೋಗವು ಹಣಕಾಸು ಸಚಿವಾಲಯದ ವೆಚ್ಚದ ಇಲಾಖೆ ಎಕ್ಸ್ಪೆಂಡಿಚರ್ ಡಿಪಾರ್ಟ್ಮೆಂಟ್ ಕಾರ್ಯನಿರ್ವಹಿಸುತ್ತದೆ. ನಾನು ಮೊದಲೇ ಹೇಳಿದ್ದೀನಿ, ಈ pay commission ಯಾವುದರ ಅಡಿಯಲ್ಲಿ ಬರ್ತಂದ್ರೆ, ಇದನ್ನು ನಿರ್ವಹಿಸಿದವರು ಯಾರಂದ್ರೆ ವೆಚ್ಚ ಇಲಾಖೆ ಅಂತ, ಎಕ್ಸ್ಪೆಂಡಿಚರ್ ಡಿಪಾರ್ಟ್ಮೆಂಟ್ ಅಂತ. ಈ ಡಿಪಾರ್ಟ್ಮೆಂಟು ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಹಾಗಾದರೆ ವೇತನ ಆಯೋಗ ಯಾವಾಗ ರಚನೆ ಆಯಿತು? ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ನೈನ್ಟೀನ್ ಫೋರ್ಟಿ ಸೆವೆನ್. ಭಾರತ ಸರ್ಕಾರ ಸ್ಥಾಪಿಸಿದ ಸಂಸ್ಥೆ ಇದು. ಹತ್ತು ವರ್ಷಗಳಿಗೊಮ್ಮೆ ರಚಿಸಲಾಗುತ್ತದೆ. ಟೆನ್ ಇಯರಿಗೊಂದ್ಸಲ, ಸಾರಿ ಟೆನ್ ಇಯರ್ ಟೆನ್ ಇಯರಿಗೊಂದ್ಸಲ ರಚಿಸಲಾಗುತ್ತದೆ. ಓಕೆನಾ? ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದ್ರೆ ನವದೆಹಲಿಯಲ್ಲಿದೆ. ಆ ವೇತನ ಆಯೋಗದ ಹೆಡ್ ಕ್ವಾರ್ಟರು ನವದೆಹಲಿಯಲ್ಲಿದೆ, ನವದೆಹಲಿಯಲ್ಲಿದೆ. ಈ ಆಯೋಗವು ತನ್ನ ಶಿಫಾರಸು ಮಾಡಲು ಅದರ ಸಂವಿಧಾನದ ದಿನಾಂಕದಿಂದ, ಅಂದರೆ ಸಂವಿಧಾನ ದಿನಾಂಕದಿಂದ ಹದಿನೆಂಟು ತಿಂಗಳು ಅವಧಿ ನಿಗದಿಪಡಿಸಲಾಗಿದೆ. ಮತ್ತು ವೇ ಮೊದಲನೇ ವೇತನ ಆಯೋಗ ಯಾವಾಗ ಮೊದಲನೇ ವೇತನ ಆಯೋಗ ಯಾವಾಗ ರಚಿಸಲಾಯಿತು ಅಂದ್ರೆ nineteen forty six nineteen forty six ಅಂದರೆ ಸ್ವತಂತ್ರ ಸಿಕ್ಕಾಗ ಈ ಮೊದಲನೇ ವೇತನ ಆಯೋಗ ರಚಿಸಲಾಗಿತ್ತು. ಇದನ್ನು ಯಾವಾಗ ವರದಿ ಸಲ್ಲಿಸ್ತಂದ್ರೆ ಮೇ ನಲವತ್ತು ನೈನ್ಟೀನ್ ಫೋರ್ಟಿ ಸೆವೆನ್, ಫೋರ್ಟಿ ಸಿಕ್ಸ್ದ ರಚನೆ ಆಯಿತು, ಫೋರ್ಟಿ ಸೆವೆನ್ದಾಗ ವರದಿ ಸಲ್ಲಿಸ್ತು. ಈ ಥರ ಏನೇನು ಇರಲಿದೆ ಅಂತ. ಇದರ ಮೊದಲ ಅಧ್ಯಕ್ಷರು ಯಾರು ಯಾರಿದ್ರ ಶ್ರೀ ಶ್ರೀನಿವಾಸ್ ವರದಾಚಾರಿ ಅಂತ, ಶ್ರೀನಿವಾಸ್ ವರದಾಚಾರ್ಯರು ಈ ಹಾಗೂ ಮತ್ತು ಒಂಬತ್ತು ಸದಸ್ಯರು ಒಳಗೊಂಡಂಥ ಈ ಸಮಿತಿಯಾಗಿತ್ತು. ಯಾವುದು? ಮೊದಲನೇ pay commission ಏನಿತ್ತಲ್ಲ ಅದರದ್ದು ಶ್ರೀನಿವಾಸ್ ವರದಾಚಾರ್ಯರ ಅಧ್ಯಕ್ಷರಿದ್ದರು, ಒಂಬತ್ತು ಸದಸ್ಯರಿದ್ದರು. ಮತ್ತು ಸಶಸ್ತ್ರ ಪಡೆಗಳಿಗಾಗಿ ಯುದ್ಧ ನಂತರ ವೇತನ ಪಿಂಚಣಿ ಪರಿಷ್ಕರಣೆ ಮಾಡಬೇಕಂತ ಮುಖ್ಯ ಒಂದು ಅಂಶ ಒಳಗೊಂಡಿತ್ತು. ಯಾವುದು? ಮೊದಲನೇ ವೇತನ ಆಯೋಗವು ಸಶಸ್ತ್ರ ಪಡೆಗಳ ಯುದ್ಧ ನಂತರ ವೇತನ ಪಿಂಚಣಿ ಕುರಿತು ವಿಶೇಷ ಅಂಶಗಳನ್ನು ಒಳಗೊಂಡಿತ್ತು. ಹಾಗಾದರೆ ಎರಡನೇ ವೇತನ ಆಯೋಗದಲ್ಲಿ ಯಾವಾಗ ರಚನೆ ಆಯ್ತು ಅಂದ್ರೆ ಹತ್ತೊಂಬತ್ತು ನೂರ ಐವತ್ತೇಳು ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ ರಚನೆ ಆಯಿತು. ಅಧ್ಯಕ್ಷರು ಯಾರಿದ್ರು ಅಂದ್ರೆ ಜಗನ್ನಾಥ್ ದಾಸ್ ಅವರಾಗಿದ್ದರು. ಜಗನ್ನಾಥ್ ದಾಸ್ ಜಗನ್ನಾಥ್ ದಾಸ್ ಅಧ್ಯಕ್ಷರಾಗಿದ್ದರು. ಇದು ಎರಡನೇ ವೇತನ ಆಯೋಗದಲ್ಲಿ ಏನೆಲ್ಲ ಪ್ರಾಮುಖ್ಯತೆಯನ್ನು ಒಳಗೊಂಡಿತ್ತು ಅಂತ ನೋಡೋಣ. ಮೂವತ್ತೊಂಬತ್ತು ಪಾಯಿಂಟ್ ಆರು ಕೋಟಿ ಆರ್ಥಿಕ ಪರಿಣಾಮ ಬೀರಿತ್ತು. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ವೇತನ ಇಲಾಖಾ ಸಮಿತಿ ಮತ್ತು ಇಲಾಖಾ ವೇತನ ಸಮಿತಿ ಎಂದು ರಚಿಸಲಾಯಿತು. ಈ ಇಲಾಖಾ ವೇತನ ಸಮಿತಿಯು ಅಧ್ಯಕ್ಷರಾಗಿ ರಘುರಾಮಯ್ಯವರು ನೇಮಕಗೊಂಡರು ರಘುರಾಮಯ್ಯವರು ನೇಮಕಗೊಂಡರು. ಇದನ್ನು ಸಹ ಸಶಸ್ ಸಶಸ್ತ್ರ ಪಡೆಗಳ ವೇತನ ಮತ್ತು ಪಿಂಚಣ ಪರಿಷ್ಕ ಪರಿಶೀಲನೆ ನಡೆಸಬೇಕಂತ ಇದನ್ನು ಸಹ ಮೊದಲನೇ ವೇತನ ಆಯೋಗದಲ್ಲಿ ಏನಿತ್ತು, ಎರಡನೇ ವೇತನ ಆಯೋಗ ಅದನ್ನೇ ಕಂಟಿನ್ಯೂ ಮಾಡಿದ್ರು, ಸಶಸ್ತ್ರ ಪಡೆಗಳ ವೇತನ ಮತ್ತು ಪಿಂಚಣಿ ಪರಿಶೀಲನೆ ಪರಿಶೀಲನೆ. ಹಾಗಾದರೆ ಮೂರನೇ ವೇತನ ಆಯೋಗದಲ್ಲಿ ಅದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಸ್ಥಾಪಿಸಲಾಯಿತು. ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ವರದಿ ಸಲ್ಲಿಸಿತು. ಮೂರನೇ ವೇತನ ಆಯೋಗ ಅಧ್ಯಕ್ಷರಾಗಿದ್ದಂಥವರು ರಘು ಭರರ್ ದಯಾಳ್ ಅಂತೇಳಿ, ರಘು ಭರರ್ ದಯಾಳ್, ಶ್ರೀ ರಘು ಭರರ್ ದಯಾಳ್ ಅವರು ಅಧ್ಯಕ್ಷರಾಗಿದ್ದರು. ರಘು ಬರರ್ ರಘುಬರ್ ರಘುಬರ್ ದಯಾಳ್ ಅಧ್ಯಕ್ಷರಾದರು. ಇದು ಯಾವ್ದ್ರ ಮ್ಯಾಗ ಹೆಚ್ಚಿಗೆ ಮುಖ್ಯ ಅಂಶ ಏನೈತಂದ್ರೆ ನಾಗರಿಕ ನೌಕರರು, ಸರ್ಕಾರಿ ನೌಕರರು, ಸಶಸ್ತ್ರ ಶಸ್ತ್ರಸಜ್ಜಿತ ಎರಡೂ ವೇತನಗಳ ರಚನೆ ಇದರಲ್ಲಿ ಮೂರನೇ ವೇತನ ಆಯೋಗದಲ್ಲಿ ಸೇರ್ಪಡೆಯಾಯಿತು. ಒಂದು ನಾಗರಿಕ ವೇತನ ನೌಕರರ ಕುರಿತು ಮತ್ತು ಸರ್ಕಾರಿ ನೌಕರರ ಕುರಿತು. ನಾಲ್ಕನೇ ವೇತನ ಕಮಿಷನಲ್ಲಿ ಏನಾಯ್ತು ಅಂದ್ರೆ ನಾಲ್ಕನೇ ಪೇ ಕಮಿಷನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತು ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ರಚಿಸಲಾಯಿತು. ಈ ತನ್ನ ವರದಿಯನ್ನು ನಾಲ್ಕು ವರ್ಷಗಳಲ್ಲಿ ಮೂರು ಹಂತದ ವರದಿ ನೀಡಿತು. ಇದು ನೈನ್ಟೀನ್ ಏಯ್ಟಿ ತ್ರೀದಾಗ ನಾಲ್ಕು ವರ್ಷದಾಗ ಮೂರು ಬಾರಿ ಇದು ತನ್ನ ವರದಿ ಸಲ್ಲಿಸ್ತದ. ಆರ್ಥಿಕ ಹೊರೆ, ಇದು ಆರ್ಥಿಕ ಹೊರೆ ಅಂತ ಕ ಈ ವೇತನ ಆಯೋಗದ ಅಧ್ಯಕ್ಷರಾಗಿ ನಾಲ್ಕನೇ ವೇತನ ಆಯೋಗದ ಅಧ್ಯಕ್ಷರಾಗಿ ಪಿ ಸಿಂಘಲ್ ಅವರು ನೇಮಕವಾಗಿದ್ದರು. ಈ ಪಿ ಸಿಂಘಲ್ ಅವರು ನೇಮಕವಾಗಿದ್ದರು. ಇದು ಆರ್ಥಿಕ ಹೊರೆ ಆಗಿತ್ತು ಈ ವರ್ಷದ್ದು. ನಾಲ್ಕನೇ pay commission ಆರ್ಥಿಕ ಹೊರೆ ಎಷ್ಟಿತ್ತಂದ್ರೆ ನೋಡಿ, ಆರ್ಥಿಕ ಹೊರೆ ಒಂದು ಸಾವಿರದ ಎರಡುನೂರ ಎಂಬತ್ತೆರಡು ಕೋಟಿ ಎಷ್ಟು ಆರ್ಥಿಕ ಹೊರೆ ಇತ್ತು ಅವಾಗ. ಇದು ರ್ಯಾಂಕ್ ಪೇ ಪರಿಕಲ್ಪನೆ ಜಾರಿಗೆ ತಂದರು. ಅಂದ್ರೆ ಇದು ರ್ಯಾಂಕ್ ಪೇ ಶ್ರೇಣಿ ಪರಿಕಲ್ಪನೆ ಶ್ರೇಣಿ ಪರಿಕಲ್ಪನೆ ಕಾನೂನು ಬಾಹಿರ ಎಂದು ಹೈಕೋರ್ಟ್ ತಿಳಿಸಿತು. ಇವ್ರು ತರ್ತಿರ ತಂದಿರ್ತಾರೆ ಇದು ಇದರಲ್ಲಿ ಈ ನಾಲ್ಕನೇ ವೇತನ ಆಯೋಗದಲ್ಲಿ ರ್ಯಾಂಕ್ ರ್ಯಾಂಕ್ ಪರಿಕಲ್ಪನೆ ತರ್ತಾರೆ, ರ್ಯಾಂಕ್ ಪೇ ಪರಿಕಲ್ಪನೆ ಜಾರಿ ತರ್ತಾರೆ. ಬಟ್ ಬಟ್ ರ್ಯಾಂಕ್ ಪೇ ಪರಿಕಲ್ಪನೆ ಜಾರಿ ತರ್ತಾರೆ. ಇದನ್ನು ಸುಪ್ರೀಂ ಹೈಕೋರ್ಟ್ ಏನು ಹೇಳ್ತದಂದ್ರೆ ಕಾನೂನು ಬಾಹಿರ ಅಂತ ಹೈಕೋರ್ಟ್ ತೀರ್ಪು ನೀಡ್ತದ. ಈ ಶ್ರೇಣಿ ವೇತನವು ವಿರುದ್ಧ ದಾವೆ ಸಹ ಹೂಡಿದರು. ಯಾರು? ಮೇಜರ್ ಎ ಕೆ ಧನ್ಪಾಲ್ ಅಂತೇಳಿ. ಮೇಜರ್ ಧನ್ಪಾಲ್ ಅವರು ದಾವೆ ಹೂಡ್ತಾರೆ. ಹಾಗಾಗಿ ಇದು ಕಾನೂನು ಬಾಹಿರ ಅಂತ ತೀರ್ಪು ಕೊಡ್ತದೆ ಹೈಕೋರ್ಟು. ಹಾಗಾದರೆ ಐದನೇ ವೇತನ ಆಯೋಗ, ಐದನೇ ಫಿಫ್ತ್ pay commission nineteen ninety ಫೋರ್ದಲ್ಲಿ ರಚಿಸಲಾಗಿತ್ತು. ಮತ್ತು ಇದನ್ನು ತನ್ನ ನೈನ್ಟೀನ್ ನೈಂಟಿ ಫೋರು ಅಂದರೆ ಮೇ ತಿಂಗಳಲ್ಲಿ ತನ್ನ ವರದಿ ಸಲ್ಲಿಸ್ತದ. ಏಪ್ರಿಲ್ ರಚನೆ ಆಯ್ತದ. ಏಪ್ರಿಲ್ ರಚನೆಯಾಗಿ ಮೇ ತಿಂಗಳಲ್ಲಿ ವರದಿ ಸಲ್ಲಿಸ್ತದ. ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ನ್ಯಾಯಮೂರ್ತಿ ರತ್ನವೇಲ್ ಪಾಂಡಿಯನ್ ಅಂತಿದ್ದರು. ಯಾರು? ಪಾಂಡಿಯನ್ ಅವರು. ನ್ಯಾಯಮೂರ್ತಿ ರತ್ನವೇಲ್ ಪಾಂಡಿಯನ್ ಅವರು ಇದರ ಅಧ್ಯಕ್ಷರಾಗಿದ್ದರು. ಸದಸ್ಯರು ಸುರೇಶ್ ತೆಂಡೂಲ್ಕರ್ ಮತ್ತು Professor Delhi School of Economics and M K Kao ಅವರು ಇದ್ದರು. ಇದರಲ್ಲಿ ಯಾರು? ಸುರೇಶ್ ತೆಂಡೂಲ್ಕರ್ ಇದ್ದರು ಮತ್ತು ಪ್ರೊಫೆಸರ್ ಡೆಲ್ಲಿ ಸ್ಕೂಲ್ದು ಎಕನಾಮಿಕ್ಸ್ದು ಎಂ ಕೆ ಕಾವ್ ಸಹ ಇವರು I A S officer ಆಗಿದ್ದರು. ಇವರು ಸಹ ಈ ಇದರ ಸದಸ್ಯರಾಗಿದ್ದರು. ಯಾವುದು? ಫಿಫ್ತ್ ಕಮಿಷನ್ದು. ಯಾವುದೇ ಮಿಲಿಟರಿ ಸದಸ್ಯರು ಸಮಿತಿ ಹೊಂದಿರಲಿಲ್ಲ. ಇದರಲ್ಲಿ ಮಿಲಿಟರಿ ಸದಸ್ಯರ ಸಮಿತಿ ಹೊಂದಿರಲಿಲ್ಲ ಫಿಫ್ತ್ pay commission. ಏನೆಲ್ಲ ಶಿಫಾರಸು ಮಾಡ್ತಾ ನೋಡೋಣ. ಏನು ಶಿಫಾರಸಿದ್ದು? ಸರ್ಕಾರಿ ಉದ್ಯೋಗಿಗಳನ್ನು ಮೂವತ್ತು ಪರ್ಸೆಂಟ್ ಮೂವತ್ತು ಥರ್ಟಿ ಪರ್ಸೆಂಟ್ ಕಡಿತಗೊಳಿಸಲಾಯಿತು. ವೇತನ ಶ್ರೇಣಿ ಐವತ್ತೊಂದರಿಂದ ಮೂವತ್ತ್ನಾಲ್ಕಕ್ಕೆ ಇಳಿಸಲಾಯಿತು. ಸರ್ಕಾರದಲ್ಲಿ ಖಾಲಿ ಇರುವ ಸುಮಾರು ಮೂರು ಸಾವಿರ ಮೂರು ಸಾರಿ ಮೂರು ಲಕ್ಷದ ಐವತ್ತು ಸಾವಿರ ಹುದ್ದೆ ನೇಮಕಾತಿ ಮಾಡಲಾಯಿತು. ಇಲ್ಲಿ ಏನು ಮಾಡಿದ್ರು? ಸರ್ಕಾರಿ ಉದ್ಯೋಗಗಳನ್ನು ಮೂವತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ರು ಮತ್ತು ಐವತ್ತರಿಂದ ಮೂವತ್ತ್ನಾಲ್ಕಕ್ಕೆ ಇಳಿಸಲಾದರು ವೇತನ ಶ್ರೇಣಿ ಪೆನ್ಸ್ ಶ್ರೇಣಿ ಇಳಿಸಲ ಇಳಿಸಿದ್ರು. ಹಾಗಾಗಿ ಉಳಿದಂಥ ದುಡ್ಡಲ್ಲಿ ಏನು ಮಾಡಿದ್ರು? ಈ ಹುದ್ದೆಗಳನ್ನು ನೇಮಕ ಮಾಡ್ಕೊಳ್ಳೋರು. ಎಷ್ಟು? ಮೂರು ಲಕ್ಷದ ಐವತ್ತು ಸಾವಿರ ಹುದ್ದೆಗಳು ಶಿಫಾರಸು ಮಾಡ್ಕೋಬೇಕಂತ ಈ ಐದನೇ pay commission ಶಿಫಾರಸು ಮಾಡಿತು. ಆದರೆ ಇವುಗಳಲ್ಲಿ ಯಾವುದೊಂದೂ ಜಾರಿಯಾಗಿಲ್ಲ. ನೋಡಿ, ಯಾವುದೂ ಜಾರಿಯಾಗಲಿಕ್ಕಾಗಿಲ್ಲ. ನಂತರ ಆರನೇ ಸಿಕ್ಸ್ತ್ pay commission ಎರಡು ಸಾವಿರ ಆರರಲ್ಲಿ ರಚನೆ ಆಯ್ತದ. ಎರಡು ಸಾವಿರದ ಎಂಟರಲ್ಲಿ ತನ್ನ ವರದಿ ಸಲ್ಲಿಸಿ ಕಾರ್ಯ ಆರಂಭ ಮಾಡ್ತದ. ಅಧ್ಯಕ್ಷರು ಯಾರಿದ್ರು ಅಂದ್ರೆ ನ್ಯಾಯಮೂರ್ತಿ ಬಿ ಎನ್ ಶ್ರೀಕೃಷ್ಣ ಅಂತಿರ್ತಾರೆ. ಬಿ ಎನ್ ಶ್ರೀಕೃಷ್ಣ ಅಧ್ಯಕ್ಷರು ಬಿ ಎನ್ ಶ್ರೀಕೃಷ್ಣರಾಗಿರ್ತಾರೆ ಸಿಕ್ಸ್ತ್ ಕಮಿಷನ್ದು. ಇದು ಹದಿನೆಂಟು ತಿಂಗಳ ಕಾಲಮಿತಿಯೊಳಗೆ ಆಯೋಗ ಸ್ಥಾಪಿಸಲಾಯಿತು. ಹದಿನೆಂಟು ತಿಂಗಳ ಕಾಲಮಿತಿಯೊಳಗೆ ಈ ವೇತನ ಆಯೋಗ ರಚಿಸಲಾಯಿತು. ವೇತನ ಶ್ರೇಣಿಗಳಿಗೆ ಸಂಬಂಧಿಸಿದ ಅಸ್ಪಷ್ಟತೆ ತೆಗೆದು ಹಾಕುವುದರ ಮೂಲಕ ಅಥವಾ ಹಾಕುವುದರ ಮೇಲೆ ಕೇಂದ್ರೀಕರಿಸಿ ವೇತನ ಶ್ರೇಣಿಗಳ ಸಂಖ್ಯೆ ಕಡಿಮೆ ಮಾಡುವುದು ಮತ್ತು ಪೇ ಬ್ಯಾಂಡ್ ಪರಿಕಲ್ಪನೆಗೆ ಒತ್ತು ನೀಡಲಾಯಿತು. ಪೇ ಬ್ಯಾಂಡ್ ಪರಿಕಲ್ಪನೆ ಒತ್ತು ನೀಡಲಾಯಿತು. ಯಾವುದು? ಈ ಆರನೇ ವೇತನ ಆಯೋಗದಲ್ಲಿ. ಗ್ರೂಪ್ ಡಿ ಕೇಡರ್ ತೆಗೆದು ಹಾಕು ಹಾಕಲು ಶಿಫಾರಸು ಮಾಡಲಾಯಿತು. ಮತ್ತು ಐದು ಪಾಯಿಂಟ್ ಐದು ನೋಡಿ, ಮತ್ತು ಫೈವ್ ಪಾಯಿಂಟ್ ಫೈವ್ ಕ್ರೋಡ್ ಸರ್ಕಾರಿ ನೌಕರಿಗಳಿಗೆ ವೇತನ ಹೆಚ್ಚಳವು ಇಪ್ಪತ್ತು ಸಾವಿರ ಕೋಟಿಗಳಷ್ಟು ಏರಿಕೆ ನಿರೀಕ್ಷೆ ಮಾಡಲಾಯಿತು. ಹೆಚ್ಚುತ್ತಿರುವ ವೇತನವು ಹಣದುಬ್ಬರ ಮತ್ತು ಜಾಗತೀಕರಣ ಶಕ್ತಿಗಳಿಂದಾಗಿ ಖಾಸಗಿ ವಲಯದಲ್ಲಿಯೂ ಸಹ ವೇತನ ಹೆಚ್ಚಳವೇ ಕಾರಣವಾಯಿತು ಅಂತ ಈ ವರದಿ ಸಲ್ಲಿಸದ ಯಾವುದು ಆರನೇ ವೇತನ ಆಯೋಗ. ನಂತರ ಬರೋದು ಏಳನೇ ವೇತನ ಆಯೋಗ. ಏಳನೇ ವೇತನ ಆಯೋಗವು ಟ್ವೆಂಟಿ ಫೈವ್ ಇದು ಇಪ್ಪತ್ತೈದು ಒಂಬತ್ತು ನೋಡಿ ಟ್ವೆಂಟಿ ಫಿಫ್ತ್ ಸೆಪ್ಟೆಂಬರ್ ಎರಡು ಸಾವಿರ ಹದಿಮೂರರಲ್ಲಿ ರಚನೆ ಆಯಿತು. ಅನುಮೋದನೆ ಎರಡು ಸಾವಿರ ಹದಿನಾರರಲ್ಲಿ ಸಿಕ್ತು, ಎರಡು ಸಾವಿರ ಹದಿನಾರರಲ್ಲಿ ಜಾರಿಗೆ ಬಂತು. ಇದರ ಅಧ್ಯಕ್ಷರು ಯಾರಿದ್ರೆ ನ್ಯಾಯಮೂರ್ತಿ ಎಂ ಕೆ ಮಾಥುರವರಾಗಿದ್ದರು ಮತ್ತು ಅಶೋಕ್ ಮಾಥುರವರು, ಎಂ ಕೆ ಮಾಥುರವರು, ಅಶೋಕ್ ಮಾ ಅಶೋಕ್ ಕುಮಾರ್ ಮಾಥುರವರು. ಇವರು ಮುಖ್ಯವಾಗಿ ಸದಸ್ಯರು ಯಾರಿದ್ರು ಅಂದ್ರೆ ವಿವೇಕ್ ರೈ ಇದ್ದರು, ಪೂರ್ಣಕಾಲಿಕ ಸದಸ್ಯರಾಗಿದ್ದರು ಮತ್ತು ಡಾಕ್ಟರ್ ರತಿನ್ ಇದ್ದರು, ಇವರು ಅರೆಕಾಲಿಕ ಸದಸ್ಯರಾಗಿದ್ದರು ಮತ್ತು ಮೀನಾ ಅಗರ್ವಾಲ್ ಅವರು ಇದ್ದರು. ಈ ಮೂರು I A S ಅಧಿಕಾರಿಗಳು ಒಳಗೊಂಡಂಥ ಇದು ದೆಹಲಿ ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಯಿತು. ಏನಿಲ್ಲ, ಈಗೇನು ಇವ್ರು ಸದಸ್ಯರಿದ್ರಲ್ಲ ಪೂರ್ಣಕಾಲಿಕ ಅರೆ ಪೂರ್ಣಕಾಲಿಕ, ಇದರಲ್ಲಿ ಮೂರು ಜನ I A S ಅಧಿಕಾರಿಗಳು ಒಳಗೊಂಡಿರೋದ್ರಿಂದ ದೆಹಲಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ಪ್ರಶ್ನಿಸಲಾಗ್ತದೆ. ಸೊ ಹಾಗಾಗಿ ಇದೊಂದು ವಿವಾದಕ್ಕಾಗ್ತದೆ ಆವಾಗ. ಸೊ ನಂತರ ನೋಡಿ, ಆರು ತಿಂಗಳು ಚರ್ಚಿಸಿದ ನಂತರ ಹದಿನಾಲ್ಕು ಪರ್ಸೆಂಟ್ ಸಂಬಳ ಹೆಚ್ಚಿಸಲು ಏಳನೇ ವೇತನ ಆಯೋಗ ಒಪ್ಪಿಕೊಂಡಿತ್ತು. ಹೊಸ ಮನೆ ಪ್ಲಾಟ್ ಖರೀದಿಗಾಗಿ ಸರ್ಕಾರದಿಂದ ಏಳು ಪಾಯಿಂಟ್ ಐವತ್ತು ಲಕ್ಷದ ಇದ್ದ ಇದ್ದದ್ದು ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಿಸಲಾಯಿತು. ಸೆವೆನ್ ಪಾಯಿಂಟ್ ಅಂದರೆ ಏಳುವರೆ ಲಕ್ಷ ಇದ್ದದ್ದು ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಿಸಲಾಯಿತು. ಇದರಿಂದ ಐವತ್ತು ಲಕ್ಷ ಕೇಂದ್ರ ಸರ್ಕಾರಿ ನೌಕರರಿಗೆ ಪ್ರಯೋಜನವಾಗಲಿದೆ ಅಂತ ವರದಿ ಸಲ್ಲಿಸಲಾಯಿತು. ಈ ವೇತನ ಆಯೋಗವು ಏಳನೇ ವೇತನ ಆಯೋಗವು ಒನ್ ರ್ಯಾಂಕ್ ಒನ್ ಪೆನ್ಷನ್ ನೋಡಿ, ಒಂದು ಹೊಸದಾಗಿ ಇದೊಂದು ಪರಿಕಲ್ಪನೆ ತರ್ತಾರೆ, ಒನ್ ರ್ಯಾಂಕ್ ಒನ್ ಪೆನ್ಷನ್ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೆ ತರ್ತಾರೆ. ಮತ್ತು ಇದು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹತ್ತು ವರ್ಷ ತುಂಬಿದೆ. ಒನ್ ರ್ಯಾಂಕ್ ಒನ್ ಪೆನ್ಷನು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಟ್ವೆಂಟಿ ಟ್ವೆಂಟಿ ಫೋರ್ಕ ಟೆನ್ ಇಯರ್ ಕಂಪ್ಲೀಟ್ ಆಗ್ಯದ. ಓಕೆನಾ? ಬಂದಿದ್ದೆವಾಗ ಎರಡು ಸಾವಿರ ಹದಿನಾಲ್ಕು twenty fourteen one rank one pension. So ಈ ಏಳನೇ ಆಯತ ವೇತನ ಆಯೋಗವು ಎಲ್ಲಿ ಮಟ್ಟ ಇರಲಿದೆ ಅಂದ್ರೆ ಮೂವತ್ತು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದಕ್ಕೆ ಪೂರ್ಣಗೊಳ್ಳಲಿದೆ. ಓಕೆನಾ? ಏಳನೇ ಆಯತ ವೇತನ ಆಯೋಗವು ಎರಡು ಸಾವಿರ ಇಪ್ಪತ್ತೈದು ಡಿಸೆಂಬರ್ ಮೂವತ್ತಕ್ಕೆ ಕೊನೆಗೊಳ್ಳಲಿದ್ದು. ಮತ್ತು ಎಂಟನೇ ವೇತನ ಆಯೋಗ ನಿರೀಕ್ಷೆ ಯಾವಾಗಿದೆ ಅಂದ್ರೆ ನೋಡಿ, ಎಂಟನೇ ವೇತನ ಆಯೋಗ ಆಲ್ರೆಡಿ ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಅನುಮೋದನೆಗೊಂಡಿದೆ ಇಲ್ಲ ಲೋಕಸಭೆಯಲ್ಲಿ. ಮತ್ತೆ ಈಗ ಲೋಕಸಭೆಯಲ್ಲಿ ಚರ್ಚೆಯಲ್ಲಿತ್ತು. ಅದರ ನಿರೀಕ್ಷೆ ಯಾವಾಗಿದೆ ಅಂದ್ರೆ ಜನವರಿ ಜನವರಿ ಒಂದು ಎರಡು ಸಾವಿರ ಇಪ್ಪತ್ತಾರಕ್ಕೆ ಇದು ನಿರೀಕ್ಷೆ ಮಾಡಲಾಗುತ್ತಿದೆ. ಸೊ ಇಲ್ಲಿ ಮಟ್ಟ ಅಂದರೆ ಜುಲೈ ಇಪ್ಪತ್ತೊಂದು ಎರಡು ಸಾವಿರ ಇಪ್ಪತ್ತೈದು, ಈಗ ಮೊನ್ನೆ ನಿನ್ನೆವರೆಗೂ ಸುದ್ದಿಯಲ್ಲಿರ್ತಕ್ಕಂಥ ಎಲ್ಲ ಅಪ್ಡೇಟ್ ತಂದಿರ್ತೀನಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಎಲ್ಲರೂ ನೋಡಿ. Thank you. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.